ಅಡಕಾಶಿ ಇಲ್ರಿ.
ಯಾರ್ರಿ? ಇಲ್ರಿ, ಅವ್ರು ಜಳಕ ಮಾಡಕ್ ಹೋಗ್ಯಾರ್ರಿ.
ಜಳಕ ಮಾಡಕ್ ಹೋಗ್ಯಾನು? ಯಾವ್ರಿಗ್ ಹೋಗ್ಯಾನ ಜಳಕ ಮಾಡಾಕ? ಅವು ಜಳಕ ಮಾಡ್ತಾನು.
ಯಾಕ, ಹೆಂಗೈತ್ ಮೈಗೆ?
ಅಂದಂಗ ನೀವ್ ಯಾರ್ರಿ? ಒಂದ್ ಸ್ವಲ್ಪ ಕಡೆ ಹೊಳ್ರಿ ನೀವು. ಪಳ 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 ಹೊಳಿದ್ ನೋಡಿ ಕಣ್ ಯಾಕೋ ಮಂಜ್ ಮಂಜ್ ಕಾಣಕತ್ತಾವ ನನ್ನ.
ನೀವು ಒಂದ್ ಸ್ವಲ್ಪ ಆ ಕಡೆ ಹೊಳ್ರಿ, ನಿಮ್ ಮುಖ ನೋಡ್ರಿ, ನನಗೂ ಒಂಥರ ಆಗಾಕತೈತಿ.
ಹೌದು, ಏನಾಗತತೆ?
ಎಲ್ಲಿ ಅಡ್ಕಿ ತಿಂದ ಮುಖ ಕುಗುಳು ಹಂಗ ಆಗಾಕತೈತಿ. ಆಟ ಹಚ್ಚಿರೇನ?
ಅಂದಂಗ ನೀವ್ ಯಾರ್ರಿ?
ನಾನು ಅವ್ರ ಅತ್ತಿ ಮಗಳ ಅವಂತಿಕಾ.
ಆ ಯಾರ್ತಿಕ?
ಏನ್ ನಿನ್ ಕಿವಿ ನಾಯಿ ನೆಕ್ಕ, ನನ್ನ ಹೆಸರು ಅವಂತಿಕಾ.
A few moments later.
ಯಾರವ್ರು? ಯಾರು? ಥೋ ನಿನ್ನ ನಾಗ್ಯಾ ನೀನು. ಏ ಕಕ, ಅರ್ಬಿ ಹಾಕೊಂಡ್ ಬಾರು, ಒಂದ್ ಸ್ವಲ್ಪ ಕೆಲಸ ಐತಿ, ಹೋಗಿ ಬರುನು. ಬಾಲಿಪ್ಪ, ಒಳಗ್ ಕುಂಡ್ರ ಬಾ, ತಯಾರಾಗ್ತಾನ ಬಾ, ಒಳಗ್ ಬಾ, ಪಟ್ನ ಬಾ. ಬಾಲಿ, ಏನೋ ಕೆಲಸ ಐತಂದ್ರ ಹೋಗುನ್ ಬಾ, ಸಟ್ನ ಬಾ. ಯಾವ ಕೆಲಸ? ಯಾರು ಹೇಳ್ಯಾರ ನಿಂಗ್ ಕೆಲಸ ಐತೆ ಅಂತ ಹೇಳ? ನಾ ಕುಂಡ್ರಾಕ್ ಬಂದನಪ್ಪ ಇಲ್ಲಿ. ಬೆಳಿಗ್ ಬೆಳಿಗ್ಗೆ ಬಂದು ಜಲ್ದಿ ಹೋಗುನ್ ಬಾ, ಜಲ್ದಿ ಹೋಗುನ್ ಬಾ ಅಂತ ಕರೆದ್ ಪಿಸ್ರಿ ಯಾವ ಈ ಮರ. ಬೆಳಿಗ್ಗೆ ಬೆಳಿಗ್ಗೆ ನಿಂದ ನೋಡಾಕ ಆಗತ್ರಿಕಿಲ್ಲ, ಅದಕ್ಕೆ ಅರ್ಬಿ ಹಾಕೋ ಜಲ್ದಿ ಅಣ್ಣಿ ತಗೋ. ನಾ ಕುಂಡ್ರಾಕ್ ಬಂದ್ರ ಏನಾಗತ್ತ? ಟಿವಿ ಹಚ್ಚ. ಏ ನಮ್ ಟಿವಿ ಕೆಟ್ಟತ್ಪ, ಟಿವಿ ಕೆಟ್ಟತ್ತದ. ನಿನ್ನೆರ ಚಾಲು ಇತ್ತಲ್ಲ, ನಾ ನೋಡಿ ಹೋದಾವದನ್ ಇಲ್ಲೇ, ಮತ್ ನನ್ ಮುಂದೆ ನಾಟಕ ಮಾಡಾಕತ್ತಿ. ಇವತ್ತ ಕೆಟ್ಟತ್ ನೋಡಿ. ಏನೀಗ ಟಿವಿ ಇಲ್ಲಂದ್ರ ನಿಮ್ ಅಜ್ಜಾನ್ ರೇಡಿಯೋ ಹಚ್ಚು, ಏನಾಗೋದೈತೆ? ಹಾಡು ಕೇಳ್ಕೊಂಡ್ ಕುಂಡ್ರುನು. ಏ ಟಿವಿ ಏನ್ ನೋಡ್ತಿ ಬಾಲೇಪ, ಹೆಣ್ಮಕ್ಳಂಗ ಧಾರಾವಾಹಿ ನೋಡ್ಕೊಂಡ್ ಕುಂಡ್ರಾವದಿನ. ಹೊರಗ್ ಹೋಗುನ್ ಬಾ, ಕಾಲೇಜ್ ಬಿಡು ಟೈಮ್ ಆಗೈತೆ. ಮಸ್ತ್ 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 ಹುಡುಗ್ಯಾರ ಬರ್ತಿರ್ತಾರ, ಬಾ ಹೋಗಿ ಅಡ್ಡಾಡ್ ಬರ್ನು. ಏ ತಪ್ಪಾತಪ್ಪ, ಅಂತ ಕೆಲ್ಸಕ್ಕೆಲ್ಲ ಕರಿಬ್ಯಾಡ, ನಾನು ಅಂತ ಹುಡುಗನ್ ಮಾಡಿ ನನ್ನ. ಯಪ್ಪ, ಏ ಏನೋ ಮರ ನೀ ಗೊತ್ತಿಗೆ ತಕತಿಲ್ಲ ನಿನಗ. ಅಲಾ ನಾಲಾಯಕ್ ನನ್ನ ಮಗನ, ನನಗ ಚಮಕ್ ತೋರ್ಸಾಕತ್ತಿ. ಮೊನ್ನೆ ಮಂಜಾನ ಲುಂಗಿ ಓದಿ ಅಂತ ಮಳಿ ಬರಾಕತೈತಿ, ತಲಿ ಮ್ಯಾಲ ಹೊಚ್ಕೊಂಡ್ ಹೋಗ್ಕನ್ ತೊಂಬ ಅಂತೇಳಿ ಇನ್ನಾರು ಹಂಗ್ ಸನಿಕ್ ಸಿಗ್ದಂಗ ಅಡ್ಡಾಡತಿ, ಮತ್ ನನಗ ವೇದಾಂತ ಹೇಳಾಕ್ ಬರತಿ. ಈಗ ಏನಪ್ಪಾ ನಿಂಗ್ ಟಿವಿ ಹಚ್ಚಾಕ ಆಕೈತೋ ಇಲ್ಲೋ, ನೀ ಎದ್ದ ಬರಾವೋ ಇಲ್ಲೋ ಅಷ್ಟ ಹೇಳ ನನಗ.
ಅಯ್ಯೋ ಯಾಕ ಮಾವ, ಯಾಕೆ ಕೂಗಾಡಕತ್ತೀರಿ ನೀವು?
ಏ ಏನಿಲ್ಲ ತೋ, ನಾವ್ ಹಂಗ ಮಾತಾಡಕತ್ತೇವಿ, ನೀ ಒಳಗ್ ಹೋಗ್ ನೀನು. ಬರ್ಲಿ ಬಿಡ್ಲಿ ಪಾಪ, ಅವ್ರಿಗೆ ಯಾಕೆ ಹಂಗ ಅನ್ನಕತ್ತಿ? ನೀವು ಬರ್ರಿ ಇಲ್ಲಿ ಕುಂಡ್ರಿ, ಬರ್ರಿ ಇಲ್ಲಿ ಕುಂಡ್ರಿ ಬರ್ರಿ. ಇಲ್ಲೇ ಅಲ್ಲಿ ಜಾಗ ಐತಲ್ಲಿ ಕುಂಡ್ರಾಕ. ನನಗೇನಾಗೈತೆ ಬಿಡಲಿ, ನಾಲ್ಕು ಮಂದಿ ಕುಂತ್ರು ಕೊಯ್ ಅನ್ನದಂಗ ಅದನ್ನ ಬಂದ್ ಅವ್ರೊಬ್ಬ ಬದಲಾಕ್ ಕುಂಡ್ರಲೇ. ಇವ ಯಾಕೆ ಟಿವಿ ಹಚ್ಚ ಅನ್ನತಾನ ಅನ್ನೋದು ಗೊತ್ತಾತ್ ತಡಿ ನನಗ. ಮಂಗ್ಯಾನ ಮಗ್ಗ ಮಾಡ್ತೇನೆ ಇವಂಗ, ಇದು ಬ್ಯಾರೆನ ನಡ್ಯಾಕತೈತಿ.
ನಾಗ್ಯಾ, ನಿಂಗೊಂದ್ ಮಾತ್ ಕೇಳೇನ್ಲೇ? ಏ ಹೇಳಿವತ್ತ, ಬೆಕ್ಕಾದ್ದಾಗ್ಲಿ ಬೆಕ್ಕಾದ್ ಹೇಳಿವತ್ತ. ಆಕಿ ನಮ್ಮ ಮಾವನ ಮಗಳು ಬಾಳ ಚಂದ ಅದಾಳು, ಬಾಳ ಅಂದ್ರ ಬಾಳ ಶಾನೆ ಅದಾಳ. ಶಾನೆ ಇರೋದ್ ಯಾರಿಗ್ ಬೇಕಲ್ಲಿ? ಚಂದ ಇದ್ರ ಸಾಕೀಗ. ಅವ್ರ ತಲಿ ತಗೊಂಡ್ ಏನ್ ಮಾಡವ? ಆಕಿಗೆ ಗಂಡ್ ಹುಡ್ಕಾಕತ್ತೇವಿ, ಅದಕ್ಕ ಮತ್ ನೀ ಹ್ಞೂ ಅಂದ್ರ ಮದ್ವಿದು ಆಕಿನ ಆಕಿನ್ನ. ಹ್ಞೂ ಅಕ್ಕನ್ಪಾನ, ಏ ನಾ ಅಕ್ಕನ. ಹೌದು, ಅಯ್ಯೋ ಯಪ್ಪ, ಚಲೋ ಆತಲ್ಲ ಯಪ್ಪ, ಪುಣ್ಯವಂತಾನಿ ಪುಣ್ಯವಂತಾನಿ. ಅಯ್ಯ ಅವಂತಿಕಾ, ಚಾ ತೊಂಬ ಇಲ್ಲ. ತಗೋಲೆ, ಚಾ ಕುಡಿಲೇ ನಾಗ್ಯ. ಏನು ಚಾಲೆ, ಅಮೃತ ಅಮೃತ ಇದು ಅಮೃತ. ನಾಗ್ಯ, ಆದ್ರ ಒಂದ್ ಸಮಸ್ಯೆ ಐತಿಲಿ. ಏ ಬೆಕ್ಕಾದ ಸಮಸ್ಯೆ ಇರ್ಲಿ, ಅದ ಚಾ ಮಾತ್ರ ಬೆಂಕಿ ಆಗೈತಿ. ಆಕಿ ನಮ್ಮ ಮಾವನ ಮಗಳ ಅದಾಳಲ್ಲ, ಆಕಿಗೆ ಮದಿವೆ ಅಂದ್ರ ಒಟ್ಟ ಇಷ್ಟ ಇಲ್ಲ. ಆಕಿನ ಯಾವ ಮದ್ವೆ ಅಕ್ಕನ ಅಂತ ನೋಡ, ಅಡ್ಗಿ ಮನ್ಯಾಗ ಹೋಗಿ ಕ್ಯಾಸ್ ಚಾದಾಗ ವಿಷ ಹಾಕಿ ಕೊತ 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 ಕುದಿಸ್ಕೊಂಡ್ ಬಂದ್ ವಿಷದ ಚಾ ಕೊಟ್ಟು ಬಿಡ್ತಾಳಾಕೆ. ಈಗ ನೀ ಕುಡ್ದಿದ್ದು ಅದ ಚಾಲಿಯಪ್ಪ.